ಚಕ್ರವರ್ತಿ. ನಾನು LKG A ತರಗತಿಯಲ್ಲಿ ಓದುತ್ತಿದ್ದೇನೆ. ಹೆತ್ತವಳು ಅಮ್ಮ, ಹೊತ್ತವಳು ಭಾರತ ಮಾತೆ. ಶಿಕ್ಷಣದ ಅಮೃತ ಬಡಿಸಿದವರು ಗುರುಗಳು. ಬಾಲ್ಯದ ಸವಿ ನೆನಪಿಗೆ ಕಾರಣೀಕರ್ತರಾದ ನನ್ನ ಸ್ನೇಹಿತರೇ, ಸುಂದರವಾದ ಶಾಲಾ ವಾತಾವರಣಕ್ಕೆ ಬೆನ್ನೆಲುಬಾದ SDMCಯ ಎಲ್ಲ ಸದಸ್ಯರು ಹಾಗೂ ಅಧ್ಯಕ್ಷರೇ, ಎಲ್ಲರಿಗೂ ಜನವರಿ 26ರ ಗಣರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಗೆಳೆಯರೇ, ನಾವೆಲ್ಲರೂ ಭಾರತೀಯರು. ಮೊದಲನೆಯದಾಗಿ ಕೊನೆಯದಾಗಿ ಗೆಳೆಯರೇ, ಗಜನಿಯಿಂದ ಹಿಡಿದು ಬ್ರಿಟಿಷರವರೆಗೆ ನನ್ನ ಭಾರತ ಮಾತೆಯನ್ನು ಆಳಿದರು. ಪ್ರಪಂಚದಲ್ಲಿ ತಲೆ ಎತ್ತಿ ನಿಂತಿರುವ ಏಕೈಕ ದೇಶ ಅದು ನನ್ನ ಭಾರತ ದೇಶ. ನನ್ನ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ. ಜಗತ್ತು ಕತ್ತಲೆಯಲ್ಲಿದ್ದಾಗ ಜಗತ್ತಿಗೆ ಶಿಕ್ಷಣದ ಬೆಳಕು ನೀಡಿದ ನನ್ನ ದೇಶ. ಬಂಗಾರವನ್ನು ರಸ್ತೆ ಬೀದಿ ಮೇಲೆ ಮಾರುತ್ತಿರುವ ನನ್ನ ದೇಶ. ಆಚಾರ ವಿಚಾರ ಸಂಪ್ರದಾಯ ಸಂಸ್ಕೃತಿಯ ಕೊಡುಗೆ ನೀಡಿದ ನನ್ನ ದೇಶ. ಇಂಜಿನಿಯರ್ ಇಲ್ಲದ ಸಮಯದಲ್ಲಿ ಅಜಂತ ಎಲ್ಲೋರ ಹೀಗೆ ಹತ್ತು ಹಲವಾರು ದೇವಾಲಯಗಳನ್ನು ನಿರ್ಮಿಸಿದ ನನ್ನ ದೇಶ. ಬಸವಣ್ಣ, ಗುರು ನಾನಕ್, ರಮಾದೇವಿ, ಸ್ವಾಮಿ ವಿವೇಕಾನಂದ, ರಾಮಾನುಜಾಚಾರ್ಯರು, ಸುಭಾಷ್ ಚಂದ್ರ ಬೋಸ್, ಭಗತ್ ಸಿಂಗ್, ಮಹಾತ್ಮ ಗಾಂಧೀಜಿ, ಡಾಕ್ಟರ್ BR Ambedkar ಎಂಬ ರತ್ನಗಳು ಜನಿಸಿದ ನನ್ನ ದೇಶ. 1947 ಆಗಸ್ಟ್ 15ರಂದು ಸ್ವಾತಂತ್ರ್ಯವಾಯಿತು. ಗೆಳೆಯರೇ, ಜ್ಞಾನಕ್ಕೆ ಬಸವಣ್ಣ, ಕಲೆಗೆ ಜಕಣಾಚಾರಿ, ದೇಶಕ್ಕೆ ಸ್ವಾತಂತ್ರ್ಯ, ಸಂವಿಧಾನಕ್ಕೆ ಅಂಬೇಡ್ಕರ್. ಹಾಗಾದರೆ ಗೆಳೆಯರೇ, ಸಂವಿಧಾನ ಎಂದರೆ ದೇಶದ ಮೂಲಭೂತ ಕಾನೂನು. ದೇಶದ ಮೂಲಭೂತ ಕಾನೂನು. ಒಂದು ದೇಶದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಸರಿಯಾಗಿ ಕೆಲಸ ಮಾಡಲು ಸಂವಿಧಾನ ಬೇಕು. 1946ರಲ್ಲಿ ಡಾಕ್ಟರ್ ಬಾಬು ರಾಜೇಂದ್ರ ಪ್ರಸಾದ್ ಅವರ ಅಧ್ಯಕ್ಷತೆಯಲ್ಲಿ ಸಂವಿಧಾನ ರಚನಾ ಸಭೆಯನ್ನು ರಚಿಸಲಾಯಿತು. ಸಂವಿಧಾನ ಕರಡು ರಚನಾ ಸಮಿತಿಯ ಅಧ್ಯಕ್ಷರು ಡಾಕ್ಟರ್ BR Ambedkar ಆಗಿದ್ದರು. ಈ ಸಂವಿಧಾನವನ್ನು ರಚನೆ ಮಾಡಲು 2 ವರ್ಷ 11 ತಿಂಗಳು 18 ದಿನಗಳು ಬೇಕಾದವು. ನನ್ನ ದೇಶದ ಸಂವಿಧಾನ ಬಗ್ಗೆ ಹೇಳಬೇಕೆಂದರೆ ಇದು ಬೃಹತ್ ಮತ್ತು ಲಿಖಿತ ಸಂವಿಧಾನ, ನಮ್ಯ ಮತ್ತು ಅನಮ್ಯ. ಇದು ಕೇವಲ ಸಂವಿಧಾನವಲ್ಲ, ಇದು ಜ್ಞಾನದ ಪುಸ್ತಕವಲ್ಲ, ಇದು ಪ್ರತಿಯೊಬ್ಬ ಭಾರತೀಯರು ಪೂಜಿಸಲೇಬೇಕಾದ ಮಹಾಗ್ರಂಥ. ಸೊ ಗೆಳೆಯರೇ, ನಮ್ಮ ಸಂವಿಧಾನವನ್ನು ರಕ್ಷಣೆ ಮಾಡೋಣ, ಭಾರತ ಮಾತೆಯ ಕೀರ್ತಿಯನ್ನು ಬೆಳಗಿಸೋಣ. ಈ ವೇದಿಕೆ ಮೇಲೆ ಕೊನೆಯದಾಗಿ ಸಂವಿಧಾನ ಪೀಠಿಕೆ. ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕೆ, ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯನ್ನು 1949ನೇ ಇಸ್ವಿಯ ನವೆಂಬರ್ ತಿಂಗಳ 26ನೇ ರಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್, ಜೈ ಭಾರತ್.